ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಜೀ ಕನ್ನಡ ವಾಹಿನಿಯಲ್ಲಿ ಜೂನ್ ಹದಿನಾರನೇ ತಾರೀಕು ಪ್ರಸಾರವಾಗ್ತಾ ಇರುವಂತಹ ಕರ್ಣ ಧಾರಾವಾಹಿಯ ಪ್ರೋಮೋಗಳನ್ನು ನೀವು ಈಗಾಗಲೇ ನೋಡಿರ್ತೀರ. ಆಲ್ರೆಡಿ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ, ನೀವು ಕೂಡ ನೋಡಿ ಇಷ್ಟಪಟ್ಟಿರ್ತೀರ. ಸದ್ಯಕ್ಕೆ ಈ ಒಂದು ಧಾರಾವಾಹಿಯ ನಾಯಕಿಯಾಗಿ ಅಭಿನಯಿಸ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ಭವ್ಯ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Firstly congratulations.
Thank you.
So ಒಂದು ಬೇರೆ ಪ್ರಾಜೆಕ್ಟ್ ಆದಮೇಲೆ ಈಗ ಬೇರೆ ಚಾನಲ್ ಜೊತೆಗೆ, ಸೊ ಹೊಸ ಪ್ರಾಜೆಕ್ಟ್ ಜೊತೆಗೆ ಮತ್ತೆ ಕನ್ನಡ ಪ್ರೇಕ್ಷಕರ ಮುಂದೆ ಬರ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಇದೆ, ಹೇಗೆ ಅಂತ?
ತುಂಬ ಖುಷಿ ಇದೆ. ಅದೇ ಎಲ್ಲರೂ ಫಸ್ಟ್ ಕ್ವಶನ್ ಇದು, ಹಾಂ ಆಫ್ಟರ್ ಸೋ ಮೆನಿ ಡೇಸ್ ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡ್ತೀರಿ, ಎಷ್ಟು ಖುಷಿ.
ಹ್ಞೂ
ಅದು ಎಕ್ಸ್ಪ್ರೆಸ್ ಮಾಡಿ ಎಲ್ಲ ಎಷ್ಟು ಖುಷಿ ಇದೆ ಅಂದರೆ ಖುಷಿ ಇದೆ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಹೇಳ್ಕೊಳಕ್ಕಾಗ್ತಿಲ್ಲ.
ಹಾಂ,
ಎಲ್ಲರೂ ಕ್ವಶನ್ ಕೇಳಿದ್ರು ಎಷ್ಟು ಖುಷಿ ಇದೆ, ತುಂಬ ಖುಷಿ ಇದೆ, ಹೇಳ್ಕೊಳಕ್ಕಾಗ್ತಿಲ್ಲ.
ಕರೆಕ್ಟ್. ಅಂದರೆ ನಿಮ್ಮಲ್ಲಿ ಈಗ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇದೆ, because ಪಾತ್ರವಾಗಿ ಕೂಡ ನಿಮ್ಮನ್ನು ನೋಡಿದ್ದಾರೆ, ಜೊತೆಗೆ ಇನ್ಸೈಡ್ ಔಟ್ ಹೇಗಿದ್ದಾರೆ ಭವ್ಯ ಅವರು ಅದು ಕೂಡ ನೋಡಿದ್ದಾರೆ, ಜೊತೆಗೆ ಈ ಕಾಂಬಿನೇಷನ್ ಕಿರಣ್ ರಾಜ್ ಅವ್ರ ಜೊತೆಗೆ ಹೆಂಗೆ ಕಾಣಿಸ್ಕೋತಾರೆ ಪ್ರೋಮೋದಲ್ಲಿ ಸ್ವಲ್ಪ ನೋಡಿದ್ದಾರೆ ಈಗ ಆಲ್ರೆಡಿ.
ಹ್ಞೂ
ಸೊ ಹೆಂಗೆ ಪರ್ಫಾರ್ಮ್ ಮಾಡ್ಬೋದು ಆ ಥರದ್ದೆಲ್ಲ ಕ್ಯೂರಿಯಾಸಿಟಿ ಇದೆ. ಸೊ ಹೆಂಗೆ ಇದನ್ನು ಚಾಲೆಂಜ್ ಅಂತ ಭಾವಿಸ್ತೀರಾ ನೀವು, ಅಥವಾ ಜನಗಳನ್ನು ಹೆಂಗೆ ಯಾವ ರೀತಿ ಮೆಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ?
Yes, it is of course challenging because the whole team ಕ್ಯಾಸ್ಟೇ ನೀವು ನೋಡಿದ್ದೀರಾ ಹೇಗಿದೆ, ಎಲ್ಲ ಸೂಪರ್ ಸೀನಿಯರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಧ್ಯೆ ನಾನು ಕೂಡ ನನ್ನನ್ನು ಕೂಡ ಸೆಲೆಕ್ಟ್ ಮಾಡಿ, ಅವರೆಲ್ಲ ಸೂಪರ್ ಸೀನಿಯರ್ಸ್, ನಾನು ಇವಾಗ ತಾನೇ ಸ್ವಲ್ಪ ವರ್ಷ ಆಗಿದೆ ಇಂಡಸ್ಟ್ರಿ ಕಾಲಿಟ್ಟು.
ಹಾಂ, ಕರೆಕ್ಟ್ ಕರೆಕ್ಟ್
ಆ್ಯಂಡ್ ಅಂಥ ಮಧ್ಯೆ ಇರುವಾಗ ನಾನು ಸಿಕ್ಕಾಪಟ್ಟೆ ವರ್ಕ್ ಮಾಡಬೇಕು ಆ್ಯಂಡ್ ತುಂಬ ಕಲಿಬೇಕು, ತುಂಬ ಕಲಿಯೋದಿದೆ.
ಹ್ಞೂ
And it is quite challenging. ಈ ಪಾತ್ರ ಡಾಕ್ಟರ್ ಪಾತ್ರ ಮಾಡೋದು ಅಷ್ಟು ಈಸಿ ಅಲ್ಲ, ಅದ್ರ ಬಗ್ಗೆ ತಿಳಿಬೇಕು.
ಕರೆಕ್ಟ್
Should be very simple. And Nidhi ಹೆಂಗೆ ಅಂದರೆ she is very expressive and ಅವಳು ಸಿಕ್ಕಾಪಟ್ಟೆ ಒಂಥರ ಹಿಂಗಂದರೆ ಏನೇ ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬ ಖುಷಿ ಪಡ್ತಾಳೆ, ಯಾವುದನ್ನು ಮುಚ್ಚುಮರೆ ಇಲ್ಲದೆ ಹೇಳ್ತಾಳೆ.
ಹ್ಞೂ ಕರೆಕ್ಟ್ ಹ್ಞೂ
ಆ್ಯಂಡ್ Karna sir ಅಂದರೆ ಅಷ್ಟಿಷ್ಟ ಅವಳಿಗೆ. ಸೊ ಈ ಥರದೊಂದು ಪಾತ್ರ ಇರುವಾಗ ವರ್ಕ್ ಮಾಡಬೇಕು, ಕಲಿಬೇಕು.
ಹ್ಞೂ
ಆ್ಯಂಡ್ <laughs> ಕಲಿತಾ ಇದ್ದೀನಿ ಅಫ್ಕೋರ್ಸ್, ಇಡೀ ಟೀಮ್ ಹೇಳ್ಕೊಡ್ತಿದ್ದಾರೆ ಈ ಪಾತ್ರ ಹೀಗೆ ಇರಬೇಕು, ಹಿಂಗೆ ಬರಬೇಕು, ಆ್ಯಂಡ್ ಎಲ್ಲೇನು ಎಕ್ಸ್ಪ್ರೆಸ್ ಮಾಡಬೇಕು ಅಷ್ಟೇ ಬೇಕು ಅಂತ ಹೇಳ್ತಾರೆ.
ಓಕೆ ಹ್ಞೂ ಹ್ಞೂ
ಸೊ ಲರ್ನಿಂಗ್ ಸ್ಟೇಜ್ ಅಂತ ಹೇಳ್ತಾರಲ್ಲ, ಸೊ ಬೇಬಿ ನಿಸ್ ನರ್ಸರಿಯಿಂದ ಮೇಲಕ್ಕೆ ಹೋಗ್ತಾ ಇದ್ದಾಳೆ ನಿಧಿ ಈಗ.
ಕರೆಕ್ಟ್. ಓಕೆ, ಸೊ ಇನ್ನು ಪ್ರೋಮೋ ಫಸ್ಟ್ ರಿಲೀಸ್ ಆದಾಗ ಅಥವಾ ಈ ಥರದೊಂದು ಪ್ರಾಜೆಕ್ಟ್ ಇದೆ ಅಂತ ಗೊತ್ತಾದಾಗ, ಅಂದರೆ ಮನೆಯಲ್ಲಿ ಹೆಂಗಿತ್ತು ರಿಯಾಕ್ಷನ್ಸ್ ಎಲ್ಲ? ಸೊ ಪ್ರೋಮೋ ಮಾಡಿ ನಿಮ್ಮ ಅಕ್ಕಂದಿರೆಲ್ಲ ಏನಂತ ಹೇಳಿದ್ರು, ತಂಗಿ ಏನಂತ ಹೇಳಿದರು ಮನೆಯಲ್ಲೆಲ್ಲ?
ಫಸ್ಟು ಆ್ಯಕ್ಚುಲಿ ಕರ್ಣ ಅವ್ರದ್ದು ಮಾತ್ರ ಪ್ರೋಮೋ ಬಿಟ್ಟಿದ್ರು.
ಹೌದು.
ಅವ್ರದ್ದು ಮಾತ್ರ ಬಿಟ್ಟಾಗ ನಾವೇ ಕೂತ್ಕೊಂಡು ಮಾತಾಡಿದ್ವಿ, wow such a nice promo.
ಹ್ಞೂ
And ನಾನು ಅಂದರೆ ಸ್ವಲ್ಪ ವರ್ಷ ಈ ಇತ್ತೀಚೆಗೆ ಇದೇ ಪ್ರೋಮೋ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಅಂದರೆ ಅಷ್ಟು ಚೆನ್ನಾಗಿತ್ತು.
ಓಕೆ
ಆ್ಯಂಡ್ ಏನೇ ಹೇಳ್ತಿದ್ರು will be smiling.
ಹ್ಞೂ ಹ್ಞೂ
ಪ್ರೋಮೋದಲ್ಲೇ ಅದೊಂಥರ ಕನೆಕ್ಷನ್ ಆಯಿತು ನಮಗೆ. ಏ ಸಕ್ಕದಾಯಿಂದ ನಾವೇ ಕೂತ್ಕೊಂಡು ಬಂದರೆ ಹೀರೋಯಿನ್ ಯಾರು ಇದಕ್ಕೆ ಅಂತ ನಾವೇ ಮಾತಾಡ್ತಿದ್ವಿ.
ಕರೆಕ್ಟ್
ಅದಾಗಿ ಸ್ವಲ್ಪ ದಿನಕ್ಕೆ ನನಗೆ ಕಾಲ್ ಬಂದಾಗ ನಾವೇ ಕೂತ್ಕೊಂಡು ಮಾತಾಡಿದ್ವಿ, ಇದಕ್ಕೆ ನನಗೆ ಕಾಲ್ ಬಂದಿದೆ ಅಂದರೆ ಲೈಕ್ ಯೂನಿವರ್ಸ್ ಕಾಲ್ ಅಂತ ಅನಿಸ್ತು ನನಗೆ.
ಹ್ಞೂ ಹ್ಞೂ ಕರೆಕ್ಟ್
ಸೊ ಮನೇಲಿ ಹೇಳಿದಾಗ ಅಮ್ಮ ಎವ್ರಿ ಒನ್ ಲೈಕ್ ಸುಪ್ ಸಿಕ್ಕಾಪಟ್ಟೆ ಖುಷಿಪಟ್ಟರು.
ಹ್ಞೂ
And of course Zee's top one channel, ಇಂಥ ಒಂದು ಚಾನಲಲ್ಲಿ ಸ್ವಲ್ಪ ಒಂದು ಬಂದು ಹೊರಗಡೆ ಬಂದು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಒಂದು ಸ್ವಲ್ಪ ದಿನ ಬ್ರೇಕ್ ಬೇಕು ಅನಿಸಿತ್ತು.
ಕರೆಕ್ಟ್ ಹ್ಞೂ
ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದಾಗ ಅಮ್ಮ ಯಾಕೆ ಬಿಡಬೇಕು, ಒಳ್ಳೆ ಚಾನಲಲ್ಲಿ ಒಳ್ಳೆ ಪ್ರೊಡಕ್ಷನ್ ಹೌಸ್, ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ ಅಂದಮೇಲೆ ಒಳ್ಳೆ ಕ್ಯಾಸ್ಟ್ ಕೂಡ ಇದೆ, why not, ಹೋಗು.
ಹಾಂ, ಕರೆಕ್ಟ್. ಹ್ಞೂ
ಇದರಿಂದ ಏನಾಗುತ್ತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವಕಾಶ ಸಿಕ್ಕಿದೆ ಅಂದಮೇಲೆ you have to utilise ಅಂತ ಅಮ್ಮ ಹೇಳಿದ್ರು.
ಹ್ಞೂ
ಓಕೆ ಡನ್ ಅಂತ ಹೇಳಿ ಬಂದೆ.
ಕರೆಕ್ಟ್. ನೀವೇ ಹೇಳಿದ್ರಿ actually top one channel production house ಇರಬಹುದು, ಎಲ್ಲ ಫುಲ್ ಎಲ್ಲ ತುಂಬ ಚೆನ್ನಾಗಿ ಒಗ್ಗಿಕೊಂಡು ಬಂದಿದೆ ಅಂತ.
ಹ್ಞೂ
ಸೊ ಹಾಗಾದರೆ ಭವ್ಯ ಗೌಡ ಅವರ ಸಂಭಾವನೆ ಹೆಂಗಿದೆ ಇವಾಗ? ಅಂದರೆ ಸಖತ್ ಅದ್ರ ಬಗ್ಗೆ ಎಲ್ಲ ಆರ್ಟಿಕಲ್ಸ್ ಬರ್ತಾ ಇರುತ್ತೆ, ಇಷ್ಟು ತಗೊಳ್ತಾರೆ ಅಂತ, ಅಷ್ಟು ತಗೊಳ್ತಾರೆ ಅಂತ ಅಂತ ಹೆಂಗೆ?
ಏ ಏನು ಆರ್ಟಿಕಲ್ಸ್ ಆಗಲಿ ಸಂ ಸಂಭಾವನೆ ನಮ್ಮದು ಪಡ್ಕೊಂಡು ಏನು ಮಾಡ್ತೀರ ಹೇಳಿ? ಇವಾಗ ಏನು ನಾವು ಏನು ಕೆಲಸ ಮಾಡೋಕೆ ಬಂದಿದ್ದೀವಿ?
ಹ್ಞೂ ಒಳ್ಳೆ ಪ್ರೊಡಕ್ಷನ್ ಹೌಸ್ ಅಂತ ನೀವೇ ಹೇಳಿದ್ದು.
ಸಂಭಾವನೆ ಎಲ್ಲ ನಾನು ಆದಷ್ಟು ಬೇಗ ನಿಮ್ಮ ಹಾಂ ಹೌದು, ಒಳ್ಳೆ ಪ್ರೊಡಕ್ಷನ್ ಹೌದು, ಹಂಗಂತ ಇದನ್ನೆಲ್ಲ ಹೇಳಬಾರ್ದು ಅಂತ ಒಂದು ಅಗ್ರಿಮೆಂಟ್ ಇದೆ ನಮಗೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ.
ಓಕೆ ಓಕೆ ಹಾಂ
ಸೊ ಹಾಗಾಗಿ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನಾವು ನಡ್ಕೊಳ್ಬೇಕು, ಕ್ಷಮೆ ಇರಲಿ.
ಹಾಂ ಹಾಂ ಪರವಾಗಿಲ್ಲ, ನೀವು ಆಫ್ ಕ್ಯಾಮ್ರಾ ಹೇಳಿ, ತೊಂದರೆ ಇಲ್ಲ.
<laughs> ಆಯಿತು.
ಓಕೆ, ಇನ್ನು ಆ್ಯಕ್ಚುಲಿ ಇವಾಗ ನಿಮ್ಮಿಬ್ಬರು ಕಾಂಬಿನೇಷನ್ ನೋಡುವಾಗ ತುಂಬ ಜನ ಆಲ್ರೆಡಿ ಇಷ್ಟಪಟ್ಟಿದ್ದಾರೆ ಪ್ರೋಮೋದಲ್ಲಿ. ಓಕೆ, ನೈಸ್ ಪೇರಪ್ಪ, ಚೆನ್ನಾಗಿದೆ. ಆಲ್ರೆಡಿ ಅವರು ಸಾಕಷ್ಟು ಹೆಸರು ಮಾಡಿದ್ದಾರೆ, ನೀವು ಒಂದು ಪ್ರಾಜೆಕ್ಟ್ ಮೂಲಕ ತುಂಬ ಹೆಸರು ಮಾಡಿದ್ರಿ.
ಯಾ
ಇಬ್ಬರು ಕಾಂಬಿನೇಷನ್ ಹತ್ರ ನೋಡುವಾಗ ಸಾಕಷ್ಟು ಇವಾಗ ನೀವು ಅವ್ರ ಜೊತೆಗೆ ವರ್ಕ್ ಮಾಡುವಾಗ ಏನೆಲ್ಲ ಅನುಭವ ಹೆಂಗಿತ್ತು, ಗಿವ್ ಆ್ಯಂಡ್ ಟೇಕ್ಸ್ ಯಾವ ಥರ ಇರ್ತಾಯಿತ್ತು, ಕಿರಣ್ ರಾಜು ಜೊತೆಗೆ ಅನುಭವ, ವರ್ಕ್ ಮಾಡಿದ ಅನುಭವ?
It is ನೈ ತುಂಬ ಚೆನ್ನಾಗಿದೆ.
ಹ್ಞೂ
ಯಾಕಂದರೆ ಅವರು ತುಂಬ ಕಲ್ತಿದ್ದಾರೆ ಆ್ಯಂಡ್ is very professional.
ಹ್ಞೂ
ಸೆಟ್ಟಿಗೆ ಬಂದಮೇಲೆ ಅವ್ರದ್ದಾಯಿತು ಕೆಲಸ ಆಯಿತು. ಆ್ಯಂಡ್ ಅವ್ರು ಡಾ ಏನು ಈ ಪಾತ್ರನ ಶುರು ಮಾಡಿದಾಗಿಂದ have started reading books and all, doctor ಬಗ್ಗೆ ಬುಕ್ಸ್ ಎಲ್ಲ ಓದೋಕೆ ಅವ್ರು ಶುರು ಮಾಡಿದ್ದಾರೆ.
ಓ ಓಕೆ.
ಸೊ ಅದ್ರ ಬಗ್ಗೆ ಅವ್ರು ಹೇಳಿದಾಗ ನಾನು ಒಂದಷ್ಟು ಗೂಗಲಲ್ಲಿ ಅವಾಗವಾಗ ಏನಾದರೂ ನೋಡೋದು ಡಾಕ್ಟರ್ ರಿಲೇಟೆಡು.
ಹ್ಞೂ ಹ್ಞೂ ಓಕೆ.
ಆ್ಯಂಡ್ ಅವ್ರು ಸ್ವಲ್ಪ ನನಗೆ ಅವಾಗವಾಗ ಏನಾದರೂ ಹೇಳ್ತಿರ್ತಾರೆ ಡಾಕ್ಟರ್ ರಿಲೇಟೆಡ್ ಬಗ್ಗೆ, ಅದು ಹಂಗಿತ್ತು ಇದು ಹಿಂಗಿತ್ತು ಅಂತ.
ಹ್ಞೂ
ಇಲ್ ಬಿ ಎಕ್ಸ್ಪ್ಲೇನಿಂಗ್ ಇನ್ ಅಂದರೆ ಯಾವಾಗಾದರೂ ಒಟ್ಟಿಗೆ ಸೀನ್ಸ್ ಇದ್ದಾಗ ಏನಾದರೂ ಕೂತಿದ್ದಾಗ ಅವಾಗ ಹೆ ಮಾತ್ರ will talk.
ಓಕೆ. ಹ್ಞೂ
ಅದು ಬಿಟ್ಟರೆ ಒಂದೊಂದು ಸಲ ಬೇರೆ ಕಡೆ ಇರುತ್ತೆ, ನಂಗೆ ಬೇರೆ ಕಡೆ ಇರುತ್ತೆ. ಸೊ ಅವ್ರು ನಂಗೆ ಎಷ್ಟೊಂದು ವಿಚಾರ ಹೇಳಿದ್ದಾರೆ ಡಾಕ್ಟರ್ ತಂದೆ ಹಿಂಗಿರುತ್ತೆ, ಈ ಈ ಆಪ್ರೇಷನ್ಸ್ ಹಿಂಗೆ ಮಾಡ್ತಾರೆ, ಇದು ಹಂಗಿರುತ್ತೆ ಅಂತ.
ಕರೆಕ್ಟ್. ಹ್ಞೂ
I'll be explaining.
Okay. So ಹಾಗಾದರೆ ಡಾಕ್ಟರ್ ಥರ ನೀವು ಕನ್ವಿನ್ಸ್ ಮಾಡಬೇಕಂದ್ರೆ ನಿಮ್ಮ ಪ್ರಿಪ್ರೇಷನ್ ಏನೆಲ್ಲ ಇರಬೇಕಾಗಾದ್ರೆ, ಮ್ಯಾನರಿಸಮ್ಸ್ ವೈಸ್, ಬಾಡಿ ಲ್ಯಾಂಗ್ವೇಜ್ ಹೆಂಗಿರಬೇಕಾಗುತ್ತೆ?
ಯಾ ಈ ನಿಧಿ ಹೇಗೆ ಅಂದರೆ she is very expressive ಅಲ್ಲ, ಎಕ್ಸ್ಪ್ರೆಸಿವ್ ಆಗಿರ್ತಾರೆ, ತುಂಬ ಬಬ್ಲಿ ಬಬ್ಲಿಯಾಗಿ ತುಂಬ ಎಂಜಾಯ್ ಮಾಡ್ತಿರ್ತಾರೆ.
ಹಾಂ ಹಾಂ
ಆ್ಯಂಡ್ ಕ್ಲಾಸ್ ಅಂತ ಬಂದಾಗ she is very ಅಂದರೆ first rank student ನಾನು.
ಕ್ಲಾಸಲ್ಲಿ ಲಾಸ್ಟ್ ಬೆಂಚರಾ first bencher ನೀವು? okay ಓಕೆ.
ತುಂಬ ಅಂದರೆ ಲವ್ ಜೊತೆ ಓದು ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲೂ ಎಡವುದೇ ಎಲ್ಲದನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ ಓಕೆ. ಹ್ಞೂ
ಸೊ ಹೌದು, ಮ್ಯಾನರಿಸಮ್ ಆಗಲಿ ಆ್ಯಂಡ್ ಲುಕ್ಸ್ ಆಗಲಿ ಪರ್ಟಿಕ್ಯುಲರ್ ಇದೆ.
ಹ್ಞೂ
ನಿಧಿ ಲುಕ್ ಹೀಗೆ, ಡಾಕ್ಟರ್ ಅಂದರೆ ಹೀಗೆ ಇರಬೇಕು, ಇಷ್ಟೇ ಮಾತಾಡಬೇಕು, ತುಂಬ ರ್ಯಾಶಾಗೆಲ್ಲ ಬಿಹೇವ್ ಮಾಡೋದಕ್ಕಾಗೋದಿಲ್ಲ.
ಕರೆಕ್ಟ್. ಹ್ಞೂ
ಆ್ಯಂಡ್ ಲುಕ್ಸು ಅಷ್ಟು, ಲುಕ್ಸ್ ವೈಸು ಅಷ್ಟೇ, ಹೇರ್ ಸ್ಟೈಲ್ ವೈಸ್ ಆಗಲಿ, earrings, costume, everything channel and production was very particular.
ಹ್ಞೂ
ಹೀಗೆ ಇರಬೇಕು ಈ ಪಾತ್ರಕ್ಕೆ ಅಂತೇಳಿ ನಾನು ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಕರೆಕ್ಟ್. ಹ್ಞೂ ಕರೆಕ್ಟ್. ಇನ್ನು ನಿಮ್ಮ ಬಹುಕಾಲದ ಗೆಳತಿ ನಮ್ರತಾ ಅವರು ಕೂಡ ಈ ಸೀರಿಯಲಲ್ಲಿ ಇದ್ದಾರೆ. ಆ್ಯಕ್ಚುಲಿ ನಿಮ್ಮ ಅಕ್ಕನ ಪಾತ್ರ ಮಾಡ್ತಿದ್ದಾರೆ.
ಯಾ
ಸೊ ನಿಧಿಗೆ ಅಕ್ಕ ಹೇಗಿರ್ತಾರೆ?
ನಿಗಿ ನಿಧಿಗೆ ಅಕ್ಕ ತುಂಬ ಚಂದ.
ಹ್ಞೂ
ನನಗೆ ಅಕ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಓಕೆ.
ಅವಳೇ ನನ್ನ ಏನು ಹೇಳ್ತಾರೆ, ಅಪ್ಸ್ ಆ್ಯಂಡ್ ಡೌನ್ಸ್, ಪ್ರತಿಯೊಂದು ವಿಚಾರನೂ ಅವಳೊಬ್ಳ ಹತ್ರನೇ ನಾನು ಶೇರ್ ಮಾಡ್ಕೊಳ್ಳೋದು.
ಓಕೆ.
ಆ್ಯಂಡ್ ಏನೇ ಆಗಲಿ ಅಕ್ಕ ಒಬ್ಬಳು ನನ್ನ ಜೊತೆ ನಿಂತಿರ್ತಾಳೆ. ನಾನು ಓದಿಸೋದ್ರ ಜೊತೆ ಮನೆ ಜವಾಬ್ದಾರಿನೂ ತೊಗೊಂಡು ಅಕ್ಕ ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತಿರ್ತಾಳೆ.
ಹ್ಞೂ
ಸೊ ಅಕ್ಕ is my favourite.
Correct.
ನನ್ನ ಪ್ರಾಣ ಅಂದರೆ ಅಕ್ಕ, ಆ ಥರ.
ಹ್ಞೂ ಅದಕ್ಕೆ ಪಾತ್ರ ಅಂತ ಬರುವಾಗ, ಪಾತ್ರ ಪೋಷಣೆ ಅಂತ ಬಂದಾಗ ಆಲ್ರೆಡಿ ಏನು ನಿಮ್ಮನ್ನು ಇದುವರೆಗೂ ನೋಡಿರ್ತಾರಲ್ಲ, ಸೊ ಅದನ್ನು ಹೊರತುಪಡಿಸಿ ಇಲ್ಲ ಇದೇನೋ ಬೇರೆ ಥರ ಕಾಣ್ತಾ ಇದ್ದಾರೆ ಭವ್ಯ ಅವರು ಅನ್ಸೋ ರೀತಿ ಏನಾದರೂ ಇರುತ್ತಾ ಈ ಸೀರಿಯಲಲ್ಲಿ, ಹೇಗೆ ಅಂತ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗ್ಲೂ ಇದೆ. ಆಲ್ರೆಡಿ ಪ್ರೋಮೋದಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ತುಂಬ ಜನ ಅದೇ ಹೇಳ್ದು, ಇಷ್ಟು ದಿನ ನೋಡಿದ ಭವ್ಯ ಬೇರೆ, ಈಗ ನಾವು ಭವ್ಯನ ನಿಧಿಮಾ ಆಗಿ ನೋಡ್ತಾ ಇದ್ದೀವಿ ಅಂತ ಆಲ್ರೆಡಿ ಜನ ಅದನ್ನು ನೋಡಿ they have liked it.
ಹಾಂ ಹ್ಞೂ Okay.
Because ಇಷ್ಟು ದಿನ ಒಂದು ಬೇರೆ ಪಾತ್ರದಲ್ಲಿ ಮಾಡಿದೆ, ಈಗ ಈ ಪಾತ್ರ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಜನಕ್ಕೂ ಸಿಕ್ಕಾಪಟ್ಟೆ ಇಷ್ಟ ಆಗುವಂಥ ಪಾತ್ರ.
ಹೌದು,
Because ಒಂದು ಹುಡುಗಿ ಪ್ರೊಫೆಸರ್ನ ಇಷ್ಟಪಡೋದು ಅದೆಲ್ಲ ಅವ್ರವ್ರ ಲೈಫಲ್ಲೂ ಆಗಿರುತ್ತೆ.
correct.
ಈ ಸೊ ಈ ಥರದೊಂದು ಪಾತ್ರ ನೋಡಿದಾಗ ಅಫ್ಕೋರ್ಸ್ ಜನಕ್ಕೆ ಬೇಗ ಕನೆಕ್ಟ್ ಆಗಿದ್ದೀನಿ and people are liking, so ಅದು ಖುಷಿ ಇದೆ.
ಹ್ಞೂ ಹ್ಞೂ ಕರೆಕ್ಟ್. ಸೊ ಈಗ ಬೀಯಿಂಗ್ ಅ ಡಾಕ್ಟರ್ ಅಂದರೆ ಈ ಪಾತ್ರ ಮಾಡ್ತಾ ಮಾಡ್ತಾ ನಿಮಗೇನು ಟೇಕ್ ಹೋಮ್, ಯಾವ ಥರ ನಿಮ್ಮಲ್ಲಿ ಏನು ಬದಲಾವಣೆಗಳಾಯಿತು ಆ್ಯಕ್ಚುಲಿ? ನೀವು ಯಾವುದೋ ಒಂದು ವಿಷಯ ನೋಡೋ ರೀತಿ, ಫಾರ್ ಎಕ್ಸಾಂಪಲ್ ಯಾವುದೋ ಡಿಸೀಸ್ನ ನೀವು ನೋಡೋ ರೀತಿ after like playing this role, ಅಂದರೆ ಈಗ ಫಾರ್ ನಾವು ಒಂದು ವಿಷಯ ಹೇಳ್ತಾರೆ, ಯಾವುದೋ ಒಂದು ಕಾಯಿಲೆ ಬಗ್ಗೆ ಕರೆಕ್ಟಾಗಿ ನಾಲೆಜ್ ಇದ್ದರೆ ನಮಗೆ ಅದ್ರ ಬಗ್ಗೆ ಭಯ ಇರಲ್ಲ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ಗೊತ್ತಾಗುತ್ತೆ ಅಂತ.
ಹೌದು.
ಸೊ ನಿಮ್ಮಲ್ಲಿ ಏನು ಆ ಥರ ಬದಲಾವಣೆಗಳಾಯ್ತಾ ಅಂತ?
ಸೊ ನಾನು ಇದರಲ್ಲಿ ಗೈನಕಾಲಜಿಸ್ಟ್ ಓದ್ತಾ ಇದ್ದೀನಲ್ವ, ಸೊ ಹೇಗೆ ಅಂದರೆ ಗೈನಕಾಲಜಿಸ್ಟ್ ಸೊ ಪ್ರೆಗ್ನೆಂಟ್ ಲೇಡಿದು ಯಾವ್ಯಾವ ರೀತಿ ಪ್ರಾಬ್ಲಮ್ಸ್ ಇರುತ್ತೆ ಆ್ಯಂಡ್ ಅವರು ಮಗುನ ಹೆರುವಾಗ ಎಷ್ಟು ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಆ್ಯಂಡ್ ಅವ್ರ ಡೆಲಿವರಿ ಟೈಮಲ್ಲಿ ಕೆಲವೊಬ್ರಿಗೆ ಸಿ ಸೆಕ್ಷನ್ ಆಗುತ್ತೆ.
ಕರೆಕ್ಟ್.
ಸಿ ಸೆಕ್ಷನ್ ಆಗುವಾಗ ಅದಾದಮೇಲೆ ಅವ್ರು ಆಪ್ರೇಷನ್ ಮಾಡಿ ಸಮಥಿಂಗ್ ಹೆಣ್ಮಕ್ಳಿಗೆ ಏನೇನು ಇರುತ್ತೆ, ಕೆಲವೊಬ್ರಿಗೆ ಏನೋ ಗೊತ್ತಿರಲ್ಲ.
ಕರೆಕ್ಟ್. ಹ್ಞೂ
ಇವಾಗ ಹೇಗಾಗಿದೆ ಅಂದರೆ ಚೇಂಜ್ ಆಗಿದೆ. ಲೇಬರ್ ರೂಮ್ಗೆ ಸ್ಪೆಷಲಿ ಹಸ್ಬೆಂಡ್ನ ಜೊತೆ ವೈಫ್ ಜೊತೆ ಬಿಡ್ತಾರೆ.
ಹ್ಞೂ
ಏ ಅದೊಂದು ಇವಾಗ ಚೇಂಜ್ ಆಗಿದೆ.
ಕರೆಕ್ಟ್.
That is like ಅದೆಲ್ಲ ಕಲಿತಾ ಇದ್ದೀನಿ. ಅಂದರೆ ಮುಂಚೆ ಎಲ್ಲ ಇರಲಿಲ್ಲ, ಅಲೋ ಇರಲಿಲ್ಲ. ಈಗ ಹಸ್ಬೆಂಡ್ನ ಕಂಪಲ್ಸರಿ ಬಿಡ್ತಾರೆ. ಅಂದರೆ ಎಷ್ಟು ಕಷ್ಟಪಡ್ತಾರೆ ಅವರು ನೋಡಿ ಇದರಿಂದ ಅಲ್ಲಿಂದ ಇವಾಗ ಅದೊಂದು ಟ್ರೆಂಡ್ ಅಲ್ಲ, ಆ್ಯಕ್ಚುಲಿ ಅದು ಗೊತ್ತಾಗಬೇಕು ಹುಡ್ ಎಷ್ಟು ಕಷ್ಟ ಇರುತ್ತೆ ಅವರು ಲೈಕ್ ಡೆಲಿವರಿ ಮಾಡಬೇಕಾದ್ರೆ.
ಹ್ಞೂ ಕರೆಕ್ಟ್. ಹೌದು.
ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಎಷ್ಟೊಂದು ಪ್ರೋಸ್ ಪ್ರೋಸೆಸ್ ಇದೆ ಆ್ಯಂಡ್ ಸಿ ಸೆಕ್ಷನ್ ಆಗುವಾಗ ಸಿಕ್ಕಾಪಟ್ಟೆ ಇದಿದೆ ಆ್ಯಂಡ್ ಸಿಸರಿನ್ ಎಲ್ಲ ಸಿಕ್ಕಾಪಟ್ಟೆ ರಿಸ್ಕ್ ಫ್ಯಾಕ್ಟರ್ಸ್ ಅದು.
ಹ್ಞೂ ಕರೆಕ್ಟ್. ಹೌದು. ರಿಸ್ಕ್ ಫ್ಯಾಕ್ಟರ್ಸ್.
ಅಂದರೆ ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ಜಸ್ಟ್ ಕೇಳಿದ್ದಷ್ಟೇ.
ಓಕೆ.
ಇವಾಗ ಅದು ಆ ಪಾತ್ರ ಮಾಡ್ತಿರೋದ್ರಿಂದ ಅದು ಕೇಳುವಾಗೆ ಒಂಥರ ಮೈಯೆಲ್ಲ ಜುಮ್ ಅನ್ನತ್ತೆ.
ಹ್ಞೂ
ಅಂದರೆ ಹೆಣ್ಣು ಹೆಣ್ಣು ಅನ್ನೋದಂದರೆ ದೇವರು ಅಂತ ಅದಕ್ಕೆ ಹೇಳೋದು ಅಂಥೇಳಿ.
ಓಕೆ. ಹ್ಞೂ
ಅಷ್ಟು ಈಸಿ ಅಲ್ಲ. ನಾವು ಹೇಳ್ಬೋದೇ ಪ್ರೆಗ್ನೆಂಟಿಗೆ ಇನ್ನೇನು ಡೆಲಿವರಿ ಆಗುತ್ತೆ ಹಿಂಗೆ ಹೇಳ್ತಾರೆ.
ಹ್ಞೂ
ಅದ್ರ ಬಗ್ಗೆ ಓದುವಾಗ ಒಂದೆರಡು ಒಂದು ಸುಮ್ಮನೆ ಯೂಟ್ಯೂಬಲ್ಲಿ ಹೇಗೆ ಡೆಲಿವರಿ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಓ ಓದ್ತಿರುವಾಗ ಅಪ್ಪಾ ಅನಿಸುತ್ತೆ.
ಓಕೆ.
ಸಿಕ್ಕಾಪಟ್ಟೆ ಕಷ್ಟ ಇದೆ. ಆ್ಯಂಡ್ ಡಾಕ್ಟರ್ಸ್ ಕೂಡ ಅಷ್ಟೇ, ಅದ್ರ ಬಗ್ಗೆ ಅಷ್ಟು ಓದಬೇಕು ಅವರು, ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಬೇಕು.
ಹ್ಞೂ ಹ್ಞೂ
ಒಂದೇನಾದರೂ ಮೈನಸ್ ಆಯಿತು ಅಂದರೆ ಅವ್ರ ಲೈಫೇ ಸ್ಪಾಯ್ಲ್, ಒಂದು ಪೇಷಂಟ್ ಲೈಫೇ ಸ್ಪಾಯ್ಲ್ ಆಗುತ್ತೆ.
ಕರೆಕ್ಟ್. ಹೌದು.
ಸೊ ಅದಕ್ಕೆ ಡಾಕ್ಟರ್ಸ್ನ ಕ್ಯಾನ್ಸಲ್ ಆಗಿದೆ.
ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ.
ಅದಕ್ಕೆ ನಾವು ಡಾಕ್ಟರ್ಸ್ನ ದೇವರು ಅಂತ ಕರಿತೀವಿ, ನೀವು ದೇವರಿದ್ದಂಗೆ ಅಂತೆಲ್ಲ ಹೇಳ್ತೀವಿ.
ಕರೆಕ್ಟ್. ಸೊ ಈಗ ಈ ಸೀರಿಯಲ್ ಸ್ಟಾರ್ಟ್ ಆದಾಗಲಿಂದ ಯಾವ ತ ಯಾವುದೆಲ್ಲ ಮೆಡಿಕಲ್ ಟರ್ಮ್ಸ್ ನಿಮ್ಮ ಗಮನಕ್ಕೆ ಬಂತು, ಹೇಗೆ ಅಂತ?
ಯಾ, ಹೆಲ್ತ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅನ್ನೋದು ಡಾಕ್ಟರ್ ಆದಮೇಲೆ ಗೊತ್ತಾಯಿತು ನನಗೆ.
ಹ್ಞೂ ಓಕೆ.
ಡಾಕ್ಟರ್ ಪಾತ್ರ ಶುರು ಮಾಡಿದ್ಮೇಲೆ. Because health ಏನಾದರೂ ಇವತ್ತು ದುಡ್ಡಿರಲಿ ನಾಳೆ ಸಂಪಾದನೆ ಮಾಡ್ಬೋದು, ಇವತ್ತು ಒಂದು ಏನೇ ವಸ್ತು ಇರಲಿ ನಾಳೆ ತೊಗೋಬೋದು, ಇವತ್ತು ಏನಾಗಲಿ ಮತ್ತೊಂದಾಗಲಿ ಮತ್ತು ಎಲ್ಲ ತೊಗೊಬೋದು.
ಹ್ಞೂ ಹ್ಞೂ
ಆದರೆ ಹೆಲ್ತ್ ಒಂದು ಸಲ ಹೋದರೆ ಅದನ್ನು ವಾಪಸ್ ತೊಗೊಬರೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಒನ್ಸ್ ಹೋದರೆ ಅಲ್ಲ ಹೆಲ್ತು, ಅದು ಎಷ್ಟೇ ಕೋಟಿ ಕೊಟ್ಟರು ತೊಗೊಂಬರೋಕ್ಕಾಗಲ್ಲ.
ಓಕೆ ಹ್ಞೂ ಹ್ಞೂ
ಸೊ ಹಾಗಾಗಿ ಹೆಲ್ತ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆ್ಯಂಡ್ ಸಿಕ್ಕಾಪಟ್ಟೆ ನಾವು ಕೇರ್ ಮಾಡ್ಬೇಕು ನಮ್ಮ ಹೆಲ್ತ್ ಬಗ್ಗೆ.
ಕರೆಕ್ಟ್. ಹ್ಞೂ
ಯಾವ ಇವಾಗ ಕೈಕಾಲು ಗಟ್ಟಿದೆ ದುಡ್ದು ಬಿಡು ನಾನು, ಅದ್ರ ಜೊತೆಗೆ ನೀವು ಕರೆಕ್ಟ್ ಟೈಮಿಗೆ ತಿನ್ನಬೇಕು, ಕರೆಕ್ಟ್ ಟೈಮಿಗೆ ಮಲಗಬೇಕು, ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು, yearly once or six months once blood test ಮಾಡಿಸ್ಬೇಕು, ಹೆಲ್ತಲ್ಲಿ ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಿದೆ, ಬಿ ಪಿ, ಶುಗರ್ಸ್, ಎವ್ರಿಥಿಂಗ್ ಅದೆಲ್ಲ ನೋಡ್ಕೋಬೇಕು.
ಹ್ಞೂ ಹ್ಞೂ
ಅಂದರೆ ಮುಂಚೆಯಿಂದನೂ ಇತ್ತು, ಇತ್ತೀಚೆಗೆ ನಾನು ಡಾಕ್ಟರ್ ಪಾತ್ರ ಶುರು ಮಾಡಿದಾಗಿಂದ ವೆರಿ ಕಾನ್ಷಿಯಸ್.
ಹ್ಞೂ correct.
ಹೌದು, ಏನೇ ಹೋದರೂ ತೊಗೊಂಬರ್ಬೋದು ವಸ್ತುಗಳು ಮತ್ತೊಂದು ಮಗದೊಂದು, ಬಟ್ ಹೆಲ್ತ್ ನೋ.
ಹ್ಞೂ
ಕಣ್ ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಳ್ತೀರಾ. ಸೊ ಅದ್ರ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿರಿ, ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ.
correct correct that's your revelation ಅಲ್ವಾ?
ಯಾ, ಹೌದು.
ಸೊ ಅದನ್ನು ಹೊರತುಪಡಿಸಿದರೆ ಈಗ ಫೈನಲಿ ಪ್ರಾಜೆಕ್ಟ್ ಮೇಲೆ ಪ್ರಾಜೆಕ್ಟ್ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ಜನಗಳ ಪ್ರೀತಿ ಕೂಡ ಹರಿದು ಬರ್ತಾ ಇದೆ.
<laughs> ಯಾ,
ಸೊ ಏನು ಇದನ್ನೆಲ್ಲ ಯಾವುದಕ್ಕೆ ನೀವು ಬಿಡ್ತೀರಾ? ಡೆಸ್ಟಿನಿ ಅಂತ ಹೇಳ್ತೀರಾ, ನಿಮ್ಮ ಹಾರ್ಡ್ ವರ್ಕ್ ಅಂತ ಹೇಳ್ತೀರಾ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಫೈನಲಿ?
ಎವ್ರಿಥಿಂಗ್ ನನ್ನ ಹಾರ್ಡ್ ವರ್ಕ್ ಜೊತೆ ಡೆಸ್ಟಿನಿ ಕೂಡ ಮ್ಯಾಟರ್ಸ್ ಆಗುತ್ತೆ.
ಹ್ಞೂ
ನಾನು ಬರೀ ನನ್ನ ಹಾರ್ಡ್ ವರ್ಕಿಂದ ಬಂದೆ ಅಂತ ಹೇಳಲ್ಲ, ಹಾರ್ಡ್ ವರ್ಕ್ ಜೊತೆ ಡೆಸ್ಟಿನಿ ಕೂಡ ಮ್ಯಾಟರ್ ಆಗುತ್ತೆ.
ಓಕೆ, ಸೊ ಈಗ ನಾಡಿದ್ದು karna serial ನೋಡುವಂತಹ ಪ್ರೇಕ್ಷಕರು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸೀರಿಯಲ್ನ ನೋಡಬಹುದು, ಏನೆಲ್ಲ ಎಂಟರ್ಟೈನ್ಮೆಂಟ್ ಅವರಿಗೆ ಸಿಗುತ್ತೆ, ಅದ್ರ ಬಗ್ಗೆ ಲಾಸ್ಟ್ ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಯಾ ಯಾ
ಭವ್ಯ ಅವ್ರನ್ನ ಹೊಸದಾಗಿ ನಿಧಿ ಥರ ನೋಡ್ಬೋದು, ಸೊ ಅದನ್ನು ಬಿಟ್ಟು ಏನೇನೆಲ್ಲ ನೋಡಿಕೊಂಡು ಅವರು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸೀರಿಯಲ್ ನೋಡೋಕೆ ಸ್ಟಾರ್ಟ್ ಮಾಡ್ಬೋದು?
ಎಸ್, ನಮ್ಮ ಸೀರಿಯಲಲ್ಲಿ ಎಲ್ಲ ಥರ ಫ್ಯಾಕ್ಟರ್ಸ್ ಇದೆ, emotion, comedy and love, care, concern, everything ಅಂತರ ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ತೀವಲ್ಲ, ಆ ರೀತಿ ನಮ್ಮ karna serial ನಿಮಗೆ ಓಲ್ ಪ್ಯಾಕೇಜ್ನ ನಿಮ್ಮ ಮನೆ ಮನೆಗೆ ತಲುಪಿಸ್ತಾ ಇದ್ದೀವಿ ಜೂನ್ ಸಿಕ್ಸ್ಟೀನ್ತಿಂದ ಏಯ್ಟ್ ಓ ಕ್ಲಾಕಿಗೆ.
ಹಾಂ ಹ್ಞೂ
ಸೊ ತಪ್ಪದೆ ನಮ್ಮ ಸೀರಿಯಲ್ನ ನೋಡಿ.
correct. Thank you so much Bhavya ಅವರೇ, ಒಳ್ಳೇದಾಗಲಿ ನಿಮಗೆ, all the best.
Thank you.
Yes. So ಸ್ನೇಹಿತರೆ, ಇದಾಗಿತ್ತು ಭವ್ಯ ಗೌಡ ಅವರ ಮಾತುಗಳು. ಜೂನ್ ಹದಿನಾರನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಪ್ರತಿದಿನ ನಿಮ್ಮ ಟಿ ವಿನಲ್ಲಿ ಈ ಒಂದು karna ಧಾರಾವಾಹಿ ಬರ್ತಾ ಹೋಗುತ್ತೆ. ದಯವಿಟ್ಟು ಈ ಸೀರಿಯಲ್ನ ಪ್ರೋತ್ಸಾಹಿಸಿ, ಎಲ್ಲ ಆರ್ಟಿಸ್ಟ್ಗಳನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ಸಂದರ್ಶನವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.